ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಣ್ಣ.
ಹಲೋ.
ಸರ್, ಹೇಳ್ರಿ.
ಸರ್, ಟಿಪ್ಪರ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್, 2009 ರೀ.
9 ಮಾಡಲಾ?
ಹಾಂ.
ಓನರ್ ಎಷ್ಟಾಗಿದ್ರಣ?
ಆರು ಓನರ್ ಆಗಿದೆ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ ರೀ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದ, ಮೀಟರ್ ಟ್ಯಾಬ್ ಮೀಟರ್ ಬಂದಾಗಿದೆ ಅಣ್ಣ. ಹಾಂ ರೀ.
ಟೈರ್ ಕಂಡೀಷನ್ ಅಣ್ಣ?
ಎರಡು ರಿಮೋಟ್, ಎರಡು ಕೇಸಿಂಗ್ ಇದೆ ಅಣ್ಣ.
ಎಷ್ಟೇನು ಪಾಸಿಂಗ್ ಗಾಡಿ ಇದೆ?
ಹತ್ತುವರೆ.
10.5 ಟನ್ನು.
ಹಾಂ.
ಎಷ್ಟು, 3 ನಾಲ್ಕು ಕೊಡ್ತದ ಮೈಲೇಜು?
ಹಾಂ, 3ರಿಂದ 4 ಕೊಡುತ್ತೆ.
3ರಿಂದ 4. ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದ್ದಾನೆ ಬಡಿ?
ತೊಟ್ಟಿಗೆಲ್ಲ ಚೆನ್ನಾಗಿದೆ ಅಣ್ಣ, ಡಬಲ್ ಜಾಕು.
ಹ್ಮ್ ಹ್ಮ್ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರ?
ಏನಣ್ಣ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಲ್ಲ?
ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ?
ಏನಿಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಬಾಲ್ಕೋಟಿಂದ ಲೋಕಾಪುರ ಅಂತೇಳಿ.
ಎಷ್ಟು ಹೇಳ್ತಾರೆ ಗಾಡಿ ರೇಟು?
ಇದು 5.5 ಹೇಳಿದೀವಿ ರೀ ಅಣ್ಣ. ನಮ್ಮ ಚಾನಲ್ ಮುಖಾಂತರ ಬಂದ್ರೆ ಒಂದು 10-20 ಕಡಿಮೆ ಮಾಡಿಕೊಡೋ.
ಈಗ 5.5 ಹೇಳ್ತಾ ಇದ್ದೀರಾ?
ಹಾಂ ರೀ.
10-20 ಸಾವಿರ ಬಿಡ್ತೀರಾ?
ಹಾಂ ರೀ, ಇನ್ಸೂರೆನ್ಸ್ ಪ್ರೆಸ್ ಕಟ್ಟಿ ಕೊಡ್ತೀನಿ.
ಇನ್ಸೂರೆನ್ಸ್ ಪ್ಲಸ್ ಮಾಡಿಕೊಡ್ತೀರಾ?
ಹಾಂ ರೀ.
2009 ಮಾಡಲ್, ಓನರ್ ಎಷ್ಟು?
ಹೆಂಗಣ್ಣ?
2009 ಮಾಡಲ್ ತಾನೆ?
ಹಾಂ, 9 ಮಾಡೋದು.
9 ಮಾಡಲ್, ಓನರು?
ಆರು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಪ್ರೆಸ್ ಇನ್ಸೂರೆನ್ಸ್ ಪ್ರೆಸ್ ಕಟ್ಟಿ ಕೊಡ್ತೀನಿ.
ಹ್ಮ್ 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 ಓಕೆ ಓಕೆ ಈಗ ಹೇಳ್ತಿರೋದು 5.5 ಅಲ್ಲ?
ಹಾಂ, 5.5 ಹೇಳಿದೆ ನಾನು, ಒಂದು 10-20 ಕಡಿಮೆ ಮಾಡಿಕೊಡುವ.
ಓಕೆ ಓಕೆ ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.
Okay.